ಮನದಾಸೆ ಹೊಂದಿರತಕ್ಕಂಥ ಶಾಲಾ ಶಿಕ್ಷಕರ ಪಾತ್ರದಲ್ಲಿ ರಂಗಭೂಮಿ ಕಲಾವಿದರಾದಂಥ ದೊಡ್ಡ ಅರಸಿನಕೆರೆ ಮಹೇಶ್, ಸುಮಾರಾಣಿ, ಬೆಂಗಳೂರು.
ನಂಜುಂಡೇಶ್ವರ ಬೆಟ್ಟ ಚಾಮುಂಡೇಶ್ವರಿ ಮಲೆ ಮಹದೇಶ್ವರ ತಿರುಪತಿ ವೆಂಕಟರಮಣ ಸ್ವಾಮಿ ಆಲೂರಲ್ಲಿ ಚಾಮುಂಡೇಶ್ವರಿ ನನ್ನೊಬ್ಬನ್ನೇ ಕಾಪಾಡವ.
ಹಾ, ಸರಿ ಬಿಡು.
ಅಪ್ಪ ದ್ಯಾವ್ರೆ, ಒತ್ನಂತೆ ಎದ್ದಿ ಕೈಕಾಲು ಮುಖವ ತೊಳೆದು ವಿಭೂತಿ ಗಟ್ಟಿ ಹಾಕಿ ಎಲ್ಡೊತ್ತು ನಿನ್ ಸ್ಯಾವಿಯ ಮಾಡ್ತಾ ಇವನಿ. ಈ ಬಡವನ ಹೆಂಗಿರ್ಸಿದ್ದಿ ಹಂಗೆ ಇರ್ಸಿದ್ದಿ. ತಗಂಡ್ ಸಾಲ್ಕೆ ಬಡ್ಡಿಯ ಕಟ್ಟಿ ಕಟ್ಟಿ ಹರ್ದೋ ಚೆಡ್ಡಿಗೆ ತ್ಯಾಗ ಹೋಗದೆ ಈ ಬಡವನ ಪೂಜೆಯ ನಿನ್ನ ಪಾದಕ್ಕೆ ಅರ್ಪಿಸ್ಕೊಂಡು ಇಮೇಲಾರು ಸುಖಮುಖ ಕೊಡಪ್ಪ ಪರಮಾತ್ಮ ವಿಘ್ನೇಶ್ವರ ನಿನ್ಗೆ. ಒಬ್ಬರಿಂದ ಒಬ್ಬಳನ್ನೇ ಆಗಿ ಅವ್ನು ನಿನ್ ತೊಡೆ ಮೇಲೆ ಇರ್ಬೇಕೆ. ಬಂಧುಗಳೇ, ನಾಟಕ ಪ್ರಾರಂಭ ಆಗ್ತಾ ಇದೆ. ದಯಮಾಡಿ ಮಧ್ಯೆ ತೊಂದರೆ ಕೊಡಬೇಡಿ. ನಿರಾಯಾಸವಾಗಿ, ನಿರಂತಕವಾಗಿ.
ಈಗ ನಾನೇನು ಮಾಡ್ನಾರೆ ಅಂತ ಅನ್ನಲ್ಲ.
ನೀನೇನು ಮಾಡಬೇಡ. ನಾನು ಹೇಳ್ದಷ್ಟು ಕೇಳು. ಕೆಲವ ಕಡೆಗೆ ದೇವಗಣ ಆದ್ರೆ ಏನಾರ ಸವರಿಸ್ಬೋದು, ರಾಕ್ಷಸ ಗಣ ಇವು. ಇವ್ರಪ್ಪ ಒಂದ್ ರಾತ್ರಿ ಸುಮ್ಮನೆ ಮನಿ ಕಂದಿದ್ರೆ ನನಗೆ ಈ ಸಂಕಟವೇ ಇರ್ತಿರ್ಲಿಲ್ಲ. ಕುರ್ಸಿ ತಗೊಬಂದು ನನ್ ಕಟ್ಟು ಕಟ್ಬಿಟ್ಟು ಕಡ್ದ, ನನಗ್ ಬಂದದೆ ಈಗ ಬರಬಾರದು. ಇವೆಲ್ಲಾನು ಸಾಕಂದು ದನ ಕರ ಎಳ್ಕಂದು ಜೀವನ ಮಾಡೋದು ಅಷ್ಟ್ ಸುಲಭದ ಕೆಲಸ ಅಲ್ಲ. ಒತ್ನಂತೆ ಎದ್ರೆ ಲಟ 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 ಅಂತಾಳೆ. ಮತ್ತೆ ಹೇಳ್ತಾರೆ, ಕುಟುಕ್ರು ಮಳೆ ಬೇಡ, ಲೊಟ್ಕು ಹೆಡ್ತಿ ಬೇಡ, ಇಟ್ಟಿ ಕುಡ್ ಮೆಣಸರಿ ಬಡ್ಡಿ ಮೊದ್ಲೇ ಬೇಡ ಅಂತ. ಹಾ, ಕೈಗೆ ಮಚ್ಚ ತಕಂದ್ರೆ ಹೋಗುದು. ಯಾರ ಕೈಲಾದದು? ಏನೋ ಒಂದ್ ದಿವಸ ಆದ್ರೂ ಚಂದ, ಎರಡ್ ದಿವಸ ಆದ್ರೂ ಚಂದ. ಇವನು 12 ವರ್ಷ ಅವ್ನೆ, 6 ಲೀಟರ್ ತಂದ್ರು 6 ಉಳ್ಕತ್ತಾನೆ. ನಾನು ಇವ್ರು ಬಂದು ಏನ್ ಮಾಡನೆ? ನಮ್ಮ ಅಣ್ಣ ಮಕ್ಳು ಕೊಡನೆ ಆಸ್ತಿ. ಹಾ, ಟೀಕಾಡ್ತಾನೆ, ಟೀಕ ಸಾಕು. ಲಕಡಿ ಕೊಟ್ಬಿಟ್ಟನು ಒಂದ್ 500 ಚೌರನ ಇದ್ರನು ಕೊಡು ಅಂತ ಅಂದ್ಬಿಟ್ಟು ಉಮ್ರಳ್ಳಿ ಗೇಟ್ ಹೋಗ್ಬಿಟ್ಟು ಎಡೆ ಮೇಯ್ಸ್ಕೊಂಡು 2 ಸೇರ್ ಹಾಲು ಕೊಡ್ದ ಚಿಕ್ಕ ರೂಪಾಗಿರೋದು ಒಂದ್ ಎಮ್ಮೆ ಹಿಡ್ಕೊ ಬರುವಂತ ಕಾಲೆತ್ತಿ ಕಡ್ದೆ. ಬಹಳ ಸಳಿ ನೋಡ್ಲಾ ಹೆಂಗ್ ಹಿಡಿತದೆ.
ಮಳೆ ಹುಯ್ಲಿಲ್ವಣ್ಣ ಜಾಸ್ತಿಯಾ? ಒಣೆ ಅಂಚಲ್ ಇದೆಯಲ್ಲಣ್ಣ.
ದಯಮಾಡಿ ಮಾತಾಡ್ಬೇಡ್ರಣ್ಣ, ನಿನ್ ತಮ್ಮಯ್ಯ. ಲೋ ಮಗ, ನೀನ್ ವಿದ್ಯಾವಂತ, ಇಂತ್ಕ್ ಹೋಗ್ ಮಾತಾಡ್ಲ ಸ್ಟೇಜ್ ನಿಂತ್ಕೆ. ಇದು ನನ್ ಮಗ್ಳಿಗೆ ಬಾ ಮಾತಾಡಕ್ಕೆ.
ಅಣ್ಣ, ಈ ವರ್ಷ ಮಳೆ ಇದಿಲ್ವಲ್ಲಣ್ಣ, ಒಣೆ ಅಂಚಲ್ ಇದೆಯಲ್ಲ, ಅದಕ್ಕೆ ಸಳಿ ಜಾಸ್ತಿ. ಅಣ್ಣ, ಸಳಿ ಅಂತ ಒಂದ್ ವಿಚಾರ ಗೆಪ್ತಿ ಬಂತು ಕಣಣ್ಣ.
ಏನಪ್ಪ?
ಏನು ಇಲ್ಲ ಕಣಣ್ಣ, ಮೊನ್ನೆ ದಿನದಿಂದ ನಮ್ಮ ಮ್ಯಾಗ್ಲು ಕೆರೆದಿಕ್ಕೆ ಏನಾರು ನೀ ಬಂದಿದ್ಯಾ?
ಇಲ್ಲ.
ಬಂದಿಲ್ಲ. ಮೊನ್ನೆ ದಿನ ನಮ್ಮ ಮ್ಯಾಗ್ಲು ಕೆರೆಯಲ್ಲಿ ಅಮ್ಮನವರು ಹೊಸದಾಗೆ ಒಂದು ಹೋಟ್ಲು ಶುರು ಮಾಡವ್ರೆ. ಅಣ್ಣ, ಏನ್ ಪಸಂದ ಕಾಯಿಸ್ತಾರೆ ಟೀ ಅಂದ್ಯಣ್ಣ.
ಅಲ್ಲಲ್ಲ,
ನೀನೇನು ತಿಳ್ಕೋದಿಲ್ಲ ಬಾ ಅಂದ್ರೆ ಅಮ್ಮ ರೋಟ್ ತಕ್ ಹೋಗಿ ಹೊಸ್ದಾಗ್ ಕರಿಯಪ್ಪ ನಂದಿ ಸುಮ್ಮನೆ ನಂಗೂ ಆಯ್ತಾ ಇಲ್ಲ.
ಯಾಕೆ?
ಯಾಕೆ ಅಂತ ಕೇಳೋಣ. ಸರಿಕ ನಮ್ಮ ಹಟ್ಟಿ ಬಾಗ್ಲು ಬಂದ. ಒಂದ್ ದಿನ ಅಲ್ಲ, ಎರಡ್ ದಿನ ಅಲ್ಲ, 5 ದಿನ ಹೋಗಿ ಕಣ. ಊರಿಗೆ ಹೋಗೋದ್ ಬಿಟ್ಬಿಟ್ಟು ನಂದಿ ಸರ್ ಹಟ್ಟಿ ಸುತ್ತೀವಿ. ಅವನು ತಡಿಯ ನಂದಿಸ ಸರಿಕ ಬಂದವನೇ, ಅದೇನ್ ಮದ್ದೂರ್ಗ್ ಹೋಗ್ಬಿಟ್ಟು ಮಾಡಿಸ್ಕೊಟ್ಬಿಡುವ ಅನ್ನೋದಿಲ್ವಣ? ಆ? ನಾನೇ ಬಸ್ ಚಾರ್ಜ್ ಹಾಕ್ ಕುಂತಿದ್ದೆ, ಯಾರ್ದಾರ ಸ್ಕೂಟರ್ ಅಡ್ಡ ಹಾಕ ಹೋಯ್ತಿದ್ದೆ. ಇವನು ಬಂದು ಮಾಡಿಸ್ಕೊಡಕ್ಕಿಲ್ವಣ? ಮಾಡಿಸ್ಕೊಡ್ದ ಹೋದಣ್ಣ. ಆ ಹೆಂಗಸರು ಕರೀಲಿ ಕಡ್ದೊಂಟಾಯ್ತಾನೆ ಎಡೆಲಿ.
ಏ ಅಧ್ಯಕ್ಷರೇ!
ಇವರ ನಂದಿಸರಿ ವ್ಯವಹಾರ ಮಾಡೋಕ್ಕಾಗದಣ್ಣ. ನಾನ್ ಅದಕ್ಕೆ ಅಣ್ಣ, ಆ ಸೊಸೈಟಿ ಸೀನಣ್ಣನ ಮಗ ದಿಸ ಅಂತ ಇವನಲ್ಲ, ಅವ್ನು ಹಿಡ್ದಿವ್ನೆ. ಸೀನಣ್ಣನ ಮಗ ಅಣ್ಣ, ಅವನು ಹಿಡ್ದಿವ್ನೆ.
ಹ್ಞೂ ಕಣ.
ಅವನು ಲೋ ಕರಿಯ, ನಿನಗಿಂತ ಹೆಚ್ಚ ನಡಿಲ್ಲ, ನಾ ಮಾಡ್ಕೊಡ್ತೀನಿ. ಆ ನಂದಿಸನ್ ನಂಬ್ದವ್ರು ಯಾರು ಉದ್ಧಾರ ಆಗ್ಲಿಲ್ಲ ಅಂದ್ರು. ಅದಕ್ಕೆ ಅಣ್ಣ ಅವ್ನ್ ಕರ್ಕೊ ಹೋಗಿ ತಾಲೂಕ್ ಆಫೀಸ್ ಕಂಡಿ.
ಕರ್ಕೊಂಡ್ ಹೋಗ್ಬಿಟ್ಟು ನನಗೆ ಹಿಂದಿಲ್ಲ ಮುಂದಿಲ್ಲ ಬಂದಿಲ್ಲ ಬಳಗಿಲ್ಲ ಅಂತ ಅಂದ್ಬಿಟ್ಟು ಯಾರು ಅವಳು ಇಟ್ಟುದ ಸರ್ಟಿಫಿಕೇಟ್ ಮಾಡಿಸ್ಬಿಟ್ಟು ತಗೊಂಡೋಗಿ ಅಪ್ಪ ಕೆನರಾ ಬ್ಯಾಂಕ್ ಕೊಟ್ಬಿಟ್ಟು ಸಾವಿರಾರು ರೂಪಾಯಿ ಸಾಲವ ಮಾಡಿಸ್ಕೊಂಡು ಮಂಗಳವಾರ ದಿವಸ ಸಂತೆ ಒಳಗೆ 12 ಅಂಕಣದಲ್ಲಿ ಕಳ್ಳ ಉಳ್ಳಾಡ್ದಂಗ್ ಉಳ್ಳಾಡಾಳ ಅಂತ.
ಎಲ್ಲ ಎಲ್ಲ ಅಡ್ಡ ಅಡ್ಡ ಅಡ್ಡ.
ಯಾರೋ ನಮ್ ಕಾಳ್ಚೌಡಿ.
ಹಾ.
ಅಯ್ಯಯ್ಯೋ.
ಅವಳ ಸೀರೆಯೋ, ಅವಳ ರೌಕೆಯೋ, ಗೆಜ್ಜೆ ಗಿಲ್ಗಿಲ್ಕಿಯೋ, ಸುನೋವು ಪೌಡ್ರು, ಏನಾರ ಮಂಗಳವಾರ ಸಂತೆಗೆ ನೀನ್ ಹೆಂಡ್ತಿ ಹೋಗಿ ಅವಳ ನೋಡಿದ್ಲು.
ನೋಡಿದ್ಲು.
ನನ್ ಗಂಡು ನಿಗ್ರೋಲಿ ಅಂತಾಳೆ.
ಏನಣ್ಣ ಇಂತ ಮಾತನ್ಬಿಟ್ಟೆ? ನನ್ನ ಹೆಂಡ್ತಿ ಅಂತವಳಲ್ಲ ಕಣ.
ಹೆಂಗೆ?
ನನ್ ಕಂಡ್ರೆ
ಅದೇ ನೋಡ್ದೆ.
ಏ, ವಂಶಿಕ್ರ ಮನೇಲಿ ಹೆಣ್ ತಂದಿದ್ದೀರಿ?
ಕಣ, ನಮ್ಮಪ್ಪ ವಂಶಿಕ್ರ ಮನೇಲಿ ಹೆಣ್ ತಂದ್ ಮದುವೆ ಮಾಡವ್ನೆ. ಅವಳು ಏನಂತಾಳ ಗೊತ್ತೇನಣ್ಣ?
ಏನ ನೋಡು.
ನೀ ಗದೆ ತವಿಂದ ಬರುಗಿಂತ ಉಂಡ್ರೆ ಇಟ್ಟು ಉಂಡಂಗಾದದೇನೋ. ನೀ ಮನೆ ಬಾಗ್ಲಿಗ್ ಬಂದ್ಮೇಲೆ ಕಣ ಕ್ವಾಣ್ಗೋಡೋಗಿಂತ ಹೆಸರು ಮಡ್ಗುದು ಅಂತಾಳೆ. ಬಿಸಿ ಇಟ್ಟ ಓನ್ಸಿ ಕೊಡುಳು ನನ್ನ ಸತ್ತೋದಿ ಅಂತಾಳಣ್ಣ.
ಏ ಇಲ್ಲ ಬಿಡ್ಲ. ಇದು ಎಷ್ಟ್ ಜನ ಇದ್ದೀರಿ?
ಅಣ್ಣ, ನಾನು, ನನ್ನ ಮಗ, ನನ್ನ ಹೆಂಡತಿ, ಮೂರೇ ಜನ ಅಲ್ವಣ್ಣ?
ಎಷ್ಟ್ ಚೆಂಡ್ ಇಟ್ ಮಾಡುಳು?
ಅಣ್ಣ, ತಂಗ್ಳು ಉಳ್ಕತ್ತದೆ ಬಕ್ರಗ್ ಹಾಕ್ಬೇಕು ಅಂತ ನಾಲ್ಕೇ ಚೆಂಡಣ್ಣ.
ಹಾ, ನಿನ್ಗೊಂದು, ಮಗಿಗೊಂದು, ಅವಳಿಗೊಂದು. ಮೂರಾಳು ಉಣ್ತೀರಿ, ನಾಲ್ಕು ಚೆಂಡು ಮಾಡ್ತಾಳೆ, ಇನ್ನೊಂದ್ ಚೆಂಡೆ ತಗೋಗುದು.
ಕೇಳಬೇಕು. ನನಗೆ ಇದು ಬೋದಿನಿಂದ ಹೊಳಿಲೇ ಇಲ್ವಲ್ಲಣ್ಣ.
ಅಪ್ಪ, ಹೆಂಡ್ತಿ ಕಟ್ಕೊಂಡವ್ರಿಗೆ 10 ಕಣ್ಣು 10 ಭುಜ ಇದ್ರೆ ಸಾಲುದಿಲ್ಲ ಮಂಗ್ ನನ್ ಮಗನೇ. ನೀ ಗದ್ದೆ ತಾವಿಂದ ಹೊರಡೋ ಸಮಯ ನೋಡ್ಕೊಂಡಿದ್ದು ಎಳದ್ನಾಗೆ ಇಟ್ನೆ ಸೋದ್ಬಿಟ್ಟು ಜಡ್ದು ಅನ್ಸ್ಬಿಟ್ಟು ಒಟ್ಕೊಂಡ್ ಹಾಕತ್ತಾಳೆ. ಇನ್ ಮೂರು ಹಸಿಕಲ್ ಮೇಲೆ ಒಣಗ ಹಾಕ್ಬಿಟ್ಟು ನಿಂತಿರ್ತಾಳೆ. ಅರೋ ಪಾಪ, ಹೊಟ್ಟೆ ಹುಳ ಎಲ್ಲ ಸತ್ತೋಗವೆ, ನಿನ್ನ ಬುಟ್ಟಿ ಒಂದು ತುತ್ತ ನಾನು ಮಡ್ಕಲಿ ಅನ್ಕೊಂಡು ನಿನ್ ಜೊತೆ ಕೂತ್ಕೊಂಡು.
ಗೇಯೂರು ಯಾರು?
ಓ, ನಾನಲ್ವಣ್ಣ.
ನಿನಗೆ ಎಷ್ಟು? ಪಕ್ಕದ ಮನೆಯವಳು ಮಗಳು ಮದುವೆ ಮಾಡಿವ್ನಿ.
ಅಣ್ಣ.
ನಿಂಗಕ್ಕ, ನಿಂದೊಸಿ ಒನ್ಕೆ ಕೊಡು ಅಂತ ನಮ್ಮಟ್ಟಿ ಸರಿ ಕಿತ್ತಿಯೇ ಕೇಳುದು. ಸರಿ ಕಿತ್ತಿ ಕೇಳಿದ್ಮೇಲೆ ಗರ್ತಿಗೆ ಒನ್ಕೆ ಕೊಟ್ಟು ಕಳ್ಸಿದ್ಲಲ್ಲ. ಅಳಿಯನ್ಗೆ ಕಜ್ಜಾಯದ ಬುತ್ತಿ ಕಟ್ಟಕ್ಕೆ ಕಜ್ಜಾಯದಕ್ಕಿ ಹಿಡ್ಕಂದಾದ್ಮೇಲೆ ಒನಕೆ ತಂದು ಎಲ್ಲಿ ಮಾಡ್ಬೇಕು?
ಒನಕೆ ತಂದು ಎಲ್ಲಿ ಮಾಡ್ಬೇಕು? ಆ ಮೂಲಕ್ ತಂದು ಇಲ್ಲಿ ಹಾಕ್ಬೇಕಾಯ್ತು ಕಣ.
ಇಲ್ದೇರೆ?
ಅಕ್ಕ, ನಿನ್ನ ಒನಕೆ ಕೈ ಸಿಕ್ಕುತ್ತ ಮಡಿಕೋ, ಆಮೇಲೆ ಹುಡುಕಾಡ್ಬೇಡ ಅಂತ ಅಕ್ಕನ್ ಕೈ ಕೊಡ್ಬೇಕಾಯ್ತು ಕಣ.
ತಕೊಬಂದು ಇಲ್ಲಿ ಇಟ್ರು ಸಾಳೆ ಬಗ್ಗಿಸ್ಕೊ. ಮರ್ತ್ಕಂಡ್ ಏನಾರ ಅತ್ತಿ ಒಳಗಿದ್ದದು ತೆಗ್ದಾಕೋ ಕಿವಿ ಒಳಗೆ.
ಏಯ್, ಎಲ್ಲರೂ ಬಿಡ್ತಾರೆ ಡೈಲಾಗ್. ದ್ಯಾಕ್ ಮುಟ್ಟನ?
ಇಲ್ಲ, ಇಲ್ಲ, ಅದು ಅರ್ತ್ ವರ್ಕ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಅದ್ ಮ್ಯಾಕ್ಸಿಮಮ್ ಕುಟ್ಕೋಬೇಕು. ಕೇಳಿಸ್ತಾ ಇದೀಯಾ? ಏರಿಲ್ಲ, ಕಾರಿಲ್ಲ, ಬಿತ್ತಕ್ ಬತ್ತಿಲ್ಲ, ಗದ್ದ ಅದ್ವಿಲ್ಲ ಅಂತ ಅಂತಿದ್ದಲ್ಲ, ಬಿತ್ತನೆ ಬತ್ತಕ್ಕೆ ಹೇಳಿದೀಯ, ಹೆಣ್ಣಾಳು ಒಪ್ಕೊಂಡಿದ್ದಾರೆ, ಏನಾರ ಎಡುಳ ಬುತ್ತಿ ಅಚ್ಚುಕಟ್ಟಾಕಿ ದೇವ್ರ ಮಡ್ಗಿ ಅಚ್ಚುಕಟ್ಟಾಗಿ ತಣಿಗೆ ತಣಿಗೆ ಮಾಡ್ದಾಗ ಮಾಡಿದೀಯ ಗದ್ದಿಯ, ಹೆಂಗ್ಲ ಯಾವಾರ?
ಎಲ್ಲಣ್ಣ, ಏರಿಲ್ಲ, ಕಾರಿಲ್ಲ, ಬಿತ್ತಕ್ ಬತ್ತಿಲ್ಲ, ಕೈಲಿ ಮೂರ್ ಕಾಸಿಲ್ಲ, ನನ್ಗೊಂದು ತಿಳಿತಾ ಇಲ್ಲ. ಈ ಒಕ್ಕಲತನವ ಬಿಟ್ಬಿಟ್ಟಿ ಎತ್ತಗಾರ ದೇಶಾಂತರ ಉಂಟಾಗನೆ ಎನಿಸ್ಬಿಟ್ಟದ್ ಕಣ. ಊದ್ರೆ ಕೈಯಮ್ಮ ಗುಯ್ತದೆ, ಕಡದ್ರೆ ಹಿಂಗ್ ಕಡೀತದೆ. ಇದ ನಂಬ್ಕಂಡಿ ನಾವ್ ಹೆಂಗಣ್ಣ ಆರಂಭ ಮಾಡೋದು? ಅಣ್ಣ, ಆ ಗುಂಗದ್ದೊಂದ್ 20 ಗುಂಟೆಗೆ ನಾಟಿ ಸಿಗಾಕ್ಸ್ಬ ಅಂತ ಮಾಡೀನಿ. ಆ ಏರ್ನಂತ ಹೋಗಿದೆ, ಅವನೊಂದ್ 1000 ದುಡ್ಡು ಕೇಳ್ದ. ಏನಾರ ಮಾಡಿ ಅವನೊಂದ್ 1000 ದುಡ್ಡು ಕೊಟ್ರೆ ಏರ್ ಬಂದ್ ನಾಳೆ ಕೊಡ್ತಾನಂತೆ. ಡೈರಿ ಸೆಕ್ರೆಟರಿ ಹಾಲಿನ ದುಡ್ಡು ಕೊಟ್ಟಾಗ ನಿಮ್ಮ ಅಡ್ಡಿ ಬಾಗ್ಲಿಗೆ ತಗೊಂಬಂದ್ ಕೊಟ್ಬಿಡ್ತೀನಿ. ನನಗೆ ನೀನ್ 1000 ದುಡ್ಡು ಕೊಡು ಅಣ್ಣ.
ನೀನು ಮೊದ್ಲು ಹೇಳ್ದಾಗ್ಲೇ ಕೇಳಿಸ್ತು, ನಮ್ಮ ಟೀಲು ಕಾರ್ಕೆ ಬೆಳ್ಳುಳ್ಳಿ, ಮೆಣಸು, ಜೀರಿಗೆ ಹರಿತಾರೆ, ಕಿವಿ ರಾತಾಗವೆ.
ಮತ್ತೆ ನಾನ್ ನಿಮ್ಮ ದುಡ್ಡು ಕೇಳಿದಾಗ ನೀ ಸುಮ್ನೆ ಕೂತಿದ್ದಲ್ಲಣ್ಣ?
ಅವನ್ ಯಾರೋ ಒಳಕಲ್ಲ ತೊಳ್ಕನ್ ಎಕ್ತಿದ್ನಂತೆ. ಒಳಕಲ್ಲ ತೊಳ್ಕನ್ ಎಕ್ತಿದ್ದವನ, ಇವನ್ ಯಾರೋ ಬಂದು ತಳ್ಕನ್ ಎಕ್ತಿದ್ನ. ಕೈಲ್ ಮೂರ್ ಕಾಸಿಲ್ಲ, ಜೇಬಲ್ ಮೂರ್ ಪೈಸಿಲ್ಲ ಅಂತ ನಾನೇ ಗತ್ಗೆಟ್ ಕೂತೀವಿ. ಅಂತದ್ರಲ್ಲಿ ನೀನು ಹಿಂದ್ ಕೊಟ್ಟನು ಮುಂದ್ ಕೊಟ್ಟನು ಕಾಸು ಕೊಡೋಣ ಅಂತಿಲ್ಲ, ಕಾಸು ಎಲ್ಲಿ ಬಂದದ್ದು? ಎಲ್ಲ ಬಂದದ್ದು ಕಾಸು?
ನೀನು ನನ್ನ ಹಿಂಗ್ ತಿಳ್ಕೊಂಡ್ಬಿಟ್ಟಿದ್ದಿ ಕಣಣ್ಣ.
ಹೆಂಗೆ?
ಒತ್ತಂಟೆ ಕರಿಯ ನಮ್ಮಡ್ತಕ್ಕೆ ಬರ್ತಾನೆ, ಆಲೂರಲ್ಲಿ ಯಾರು ಕೊಟ್ಟರು ಇವನಿಗೆ ಸಾಲವ ಅಂತ. ನೀ ಕೊಡ್ದವ್ರೆ ಸಾಲ ಕೊಡೋರು ಆಲೂರಲ್ಲಿ ಯಾರು ಇಲ್ವೇನಣ್ಣ ನನ್ಗೆ? ಹೋಗೋಣ, ನೀ ಕೊಡ್ದಾರ ಸತ್ತು ಹುಟ್ಟಿಸು ಶಿವ ಹುಲ್ ಮೇಸನ ನನ್ ಕತೆನು ತಳ್ ತನಕನ ಭಗವಂತ, ನೀ ಕೊಡ್ದಾರ ಸತ್ತೋಗು.
ಇತ್ಕೊಂಡಿದ್ದಿ, ಇತ್ಕೊಂಡಿದ್ದಿ ಕಲೆ, ಮುಖದ ಮೇಲೆ ಅದೇ ಕ್ಯಾಣ. ಮೊನ್ನೆ ಸಂದೆಯಿಂದ ಮಜ್ಜಿಗೆ ಕಾಳು ನೀರಿಲ್ದಾನೆ ಗಂಟೊಳಕೆ ಇಟ್ಟು ಇಳಿದಿಲ್ಲ ಕಲ. ಹಾ.
ಈ ನಾಟಕ ಆಡಕ್ ನಿಂತ್ಬಿಟ್ಟಲ್ಲಪ್ಪ ನೀನು.
ಮೊನ್ನೆ ಸಂಜೆ ತಾನೇ ಪಿಟ್ಗಡ್ಸಲಿ ಹಾಲ್ ಕರಿಕೆ ಅಕ್ಕ ಚೊಂತಕ ಇತ್ಲಿಗೆ ಹೋದದ್ದ ನಾನೇ ನನ್ ಕಣ್ಣಾರ ನೋಡಿವ್ನಿ.
ಏ ಬಾಸ್ತಿದೆ, ನೆನ್ನೆ ಸಂಜೆಲಿ ಅಕ್ಕ ನೀನ್ ಹೇಳ್ದಂಗೆ ಚೊಂಬ ತಕಂದಿ ಹಾಲ್ ಕರ್ಕ ಬರೋಕೆ ಹೋದ್ಲು.
ಹ.
ಚೊಂಬು ಇಲ್ಲ, ಹಾಲು ಇಲ್ಲ, ಅಕ್ಕನ ಕೈಲೊಂದು ಬಳು ಇಲ್ಲ.
ಹ. ಅದ್ ಹಂಗಲ್ಲ ಕಣಣ್ಣ.
ಇನ್ನೆಂಗೆ?
ಅಕ್ಕಂಗೆಲ್ಲ ಆ ಪಿಟ್ಗಾಡ್ಸು ಕಾಲಲ್ಲಿ ಒದ್ಬಿಟ್ಟದೆ ಕಣಣ್ಣ.
ನಾನು ನೆಪ್ಪುಟದೆ ಎನ್ನೆ ದುಃಖ ಸ್ವತ್ತಾದ್ಮೇಲೆ ಕರ ಬಿಡಿಸ್ಕೊತು ಅಂತಾರಲ್ಲ, ಅದ್ಕ ಮಗಿ
ಹ್ಞೂ ಕಣಣ್ಣ.
ಅದಕ್ಕೆ ಕಲಿಯಾಲ ಕೊಟ್ಟಿದ್ ನಾನ.
ಏ ಮುಂಡತ್ತದೆ ಅಕ್ಕ ಕಳಿ ಅಲ್ಲ ಕೊಡೋಕೆ ಕರ್ದಾಲ್ ಕರ್ದಂಗೆ ಕೊಟ್ರು ಮನಾಳ ಆಯ್ತವೆ ಅಂತ ಅರ್ಧ ನೀರ್ ಬೆರೆಸ್ತಾರೆ.
ಅದಕ್ಕೆ ಹಾಗೆ ಕಣ್ಣೀರಂಗಿತ್ತು ಕಣ, ಎರಡೇ ಲೋಟ ಆಗಿತ್ತು ಕುಡೀರಿ ನೀವು ಅಂದೆ ಕಣ.
ಹಾ ಸರಿ, ನಮ್ಮವ್ವ ನಮ್ಮ ಅಪ್ಪನ್ಗೆ ಇಟ್ಕೊಟ್ಬಿಟ್ಟು ಮಡ್ಕೆ ಕರಿತಿರ್ಲಿಲ್ಲ.
ಹ್ಮ್. ಯಾಕೆ?
ಯಾಕೆ ಇಡ್ತಿರೋಯ್ತು ಅಂತ ಅರೋಟೆ ಉಂಡನು ಗಣಸು ಅಂತ ನನ್ ಕೈ ಕಾಪಿ ಕೊಟ್ಬಿಟ್ಟು ನಾನ್ ಕುಡಿನೇ ಇಲ್ಲ ಅಂತೀಯಲ್ಲ. ಏ, ಇದು ಕುಡಿದೇನೆ ಈ ಸೈಜ್ ಆಗೋದಾ?
ಇವತ್ ಕುಡಿನಿಲ್ಲ, ಇವತ್ ಕುಡಿನಿಲ್ಲ ಕಣ ಮಾರಾಯ, ಇವತ್ ಕುಡಿ ಒತ್ತಾರಿಂದ ಕುಡಿನಿಲ್ಲ. ಏ ಅಕ್ಕೆ ಕೊಟ್ಟಿದ್ದೆ ಈ ನನಗ್ ಮಾಡಿ ಕೊಟ್ಟು ನಿಂಗೂ ಕೊಡೋನೆ.
ಪುಟ್ಟದೇನಂಗಿಲ್ಲ ಬಿಡ್ಲಾ.
ಆ ಮತ್ತಿ ಕರಿಯಣ್ಣ ಬೇರೆ ಕುಡ್ಕೊಂಡ್ ಕೂತಿರ್ತಿ.
ಏ, ಇದು ಮಜಾ ಅಂದ್ರೆ ಮಚ್ಚ ಆರ್ಕೆಸ್ಟ್ರಾ ಹೊಡಿದ್ರೆ ವೇಸ್ಟ್.
ಗಣಸು ನಮ್ಮವ್ವ ಮೆತ್ತ ಕೊಡೋದು.
ನಮ್ಮ ಅಪ್ಪನ್ ಮನೆ.
ಸುದೀಪು ಪುನೀತು ಇರ್ಕದೆ ಸಾಯರು.
ಇದು ಕುಡ್ದಾದ್ಮೇಲೆ ಬಿಲ್ ಕೊಡುವ
ನೋಡಿ ಎಲ್ಲ ಹೊಟ್ಟೆ ತುಂಬಾ ನಗ್ತಾವ್ರೆ ಅಲ್ವಾ?
ಅಣ್ಣ, ನಾನೇನಾರ ಅಂದ್ರೆ ಕರಿಯ ಸರಿ ಇಲ್ಲ ಅಂತೇನೆ ಅಂತಂತೀಯ.
ನೋಡ್ದೆ.
ಏಳೊತ್ತು ಹತ್ರಾಗದೆ ಅಂತ ಮದ್ದು ಗೋಡ ಐತಿಯಲ್ಲ. ಸಕ್ಕರೆ ತಂದಿ ಅಟ್ಟಿ ಒಳಕ್ ಹಾಕಿದ್ರೆ ಅಕ್ಕ ಸಿಸಿ ಕೈ ಸೊಳ್ಳೆ ಕೈ ಸೊಳ್ಳೆ ಅಣ್ಣ.
ಅವ್ನ ಆಕ್ಷನ್ ನೋಡು.
ಈ ಕಾಪಿ ಕುಡಿದ್ರೆ ಕುಡ್ದಂಗ ಆಗದಪ್ಪ.
ಕಂಡ
ನಮ್ಮ ಅಟ್ಟಿಯವಳು ವಾಗಲಲ್ಲಿ ಬಿಸಿನೀರ್ ಮಡಗಿದ್ರೆ ಇನ್ನು ಬೋರ್ ರುಚಿಯಾಗಿರುದು. ಅದೇನ್ ಕಾಪಿ ಕುಡ್ದಿರೋದು ಹಣ್ಣು ಇರ್ತವೆ ಅಪ್ಪ.
ಕರಿಯಣ್ಣ, ನಿಮ್ಮ ಅಣ್ಣ ಅಂತಿದ್ರು, ಮೇ ಕರಿಯಣ್ಣ ಅಡ್ಡಿ ತಪ್ಪ ಬಂದ ಕಾಫಿ ಕೊಡ್ತೀಯಲ್ಲ ಮೇ, ಬೆಲ್ಲನೂ ಹಾಕ್ಬೇಡ ಸಕ್ಕರೆನೂ ಹಾಕ್ಬೇಡ, ಒಂದಿಟ್ ತಪ್ಪ ಕಲ್ಸಕ್ರೆ ಹಾಕಿ ಕಾಫಿ ಕಾಯಿಸ್ಕೊಡಮ್ಮಿ ಅಂತವ. ಹಾಳಾದ್ ಮರವು ನಾನೇ ಮರ್ತೋದೆ ಕಣ ತಕೋ.
ಕುಡಿಸ್ತಾನೆ, ಮಗಿಗೆ ಶೀತ ಆಯ್ತದೆ ಅಂತ ಸ್ವಲ್ಪ ಸಕ್ಕರೆ ಹಾಕು ಅಂದಿದ್ದೆ ನಾನು. ಹಿಡಿಯಮ್ಮೆ ಹಿಡಿಯಮ್ಮೆ ಹೋಗ್ಕನ ಕೊಟ್ಟುತ್ತ ಕುಡ್ಕೊಂಡು ಹೋಗು, ಆಡ್ತಾನ ಹೋಗ್ತಾರವ.
ನೋಡಮ್ ಮಾರಾಯ.
ಹಾ,
ತಗಡಾಡ ಸರಿ ಕೂಡ ಅಟ್ಟಿ ಬಾಕಲ್ ಕರ್ದ್ಬಿಟ್ಟು ಅರ್ಧ ಲೋಟ ಟೀ ಕೊಟ್ಬಿಟ್ಟು 12 ಆಡ್ತೀಯ. ನಾನೇದೊತ್ತು ಡಮ್ಮಟ್ಟಿ ಬಾ ಪಡ್ದಲ್ಲೇ ಕುತ್ಕ ತಿನ್ಕೊಂಡು ಹೋಗು, ಬರುದಿಲ್ಲ ನಿಮ್ಮ ಅಟ್ಟಿ ತಕ.
ನೋಡ್ದ ಕೊಡ್ಸ್ಬಿಟ್ಟು ಹಿಂಗ ಅನ್ನಿಸ್ತೀಯ. ಕೊಡ್ದೆ ಹೋಗಿ ನಾವಿಬ್ಬಳೆ ಕುಡ್ಕೋಬೋದಾಗಿತ್ತಪ್ಪ.
ನೀನ್ ಉಣ್ಣು ಕುಡ್ತೋಳಲ್ಲ. ಹಾ,
ಉಣ್ಣು ಕುಡ್ತೋಳೆಯ.
ಅದ್ಕಲ್ಲೂ ಈ ಸೈಜ್ ಇರುದು
ಅಲ್ಲ ಕಣ ಕರಿಯಣ್ಣ,
ಬಾಸ್ತಿದೆ. ಬಿಸ್ತಿಲ್ ಹೋಗೋರ ನೆಳ್ಳಕ್ ಕರ್ದಿ ಅಷ್ಟು ಬಂದವ್ರಿಗೆ ಅನ್ನ ಹಾಕಿದ್ರೆ ನಾವ್ ಬಂದದ್ದು ಕರ್ಮವಾರು ಕಡಿತದ್ ಕಣಮಿ.
ಅದಕ್ಕೆ ನಾನು ಕುಡಿದೆಯ ಇಬ್ಬಳಿಗೆ ಹಾಲೇನ್ ಕೊಟ್ಟೆ ಕಣ ಮಾರಾಯ, ಕೊಟ್ಬಿಟ್ಟು ಹಿಂಗ ಅನಿಸ್ಕೋಬೇಕೇ ಕರಿಯಣ್ಣ. ಹೊಟ್ಟಿ ತಗೋ ಅಕ್ಕ ಭಂಗ ಮಾಡ್ತಾನ ಹೇಳೊಳ್ಳೆ, ಒತ್ತಾರ ಆಯ್ತು ಸಂದಾಯ್ತು ಅಂತ ನಮ್ಮ ಅಡ್ಡಿ ತಕ್ಕೆ ಬತ್ತಿ.
ಮೈ ನಾ ಗತ್ತಾವಿಂದ ಬಂದಾಗ ಹೆಂಗಸ್ರೆಲ್ಲ ಕಾಳು ಕಡ್ಡಿ ಅಕ್ಕಿರಾಗಿ ಸೋಸ್ತಿರಲ್ ಪಡ್ಸಾಲೇಲಿ.
ಹ್ಮ್.
ನಾನು ಹೆಂಗಸ್ರ ಮಾತಾಡ್ಸೋನೆ
ಯಾಕ
ಸೀದಾ ಒಳಕ್ ಹೋಗುದಿಲ್ಲ ನಾನು. ಗುದ್ಲಿ ಕೋಲ್ ಗುದ್ಲಿ ಅಗ್ಲ ಮೇಲೆ ಮಡಿಕಂದಿ.
ಹೊಟ್ಟಿ ಒಳಗೆ
ಹ್ಮ್, ನಾವೇಳೋ ಗಂಡಸ್ರು ಮಾತಾಡ್ತಾ ಇದ್ದಾಗ ನೀ ಅಡ್ಡ ಬತ್ತಿಯಲ್ಲ ಆಕಿ.
ಅಲ್ಲ, ಒತ್ತಾರಿ ಸಂದ್ ನಮ್ಮಟ್ಟಿತವೇ ಇರ್ತಾನಲ್ಲ ಅಣ್ಣ.
ಹ್ಮ್.
ಅದ್ಕ ಅಕ್ಕ ಏನು ಭಂಗ ಬರ್ತಾನೆ ಹೇಳೊಳ್ಳೆ ಒಟ್ಟಾರಿ ನಮ್ಮನೆ ಇರ್ತಾನೆ.
ಇದ್ದಾಳ ಅವ್ನ ಹೆಂಡ್ತಿ ಇಲ್ವೋ?
ಹೂವ ಅಕ್ಕ ಅವಳಲ್ಲ.
ಹಾ, ನಿನಗೆ ಯಾಕೆ?
ನನ್ ಬೇಕನ ಬಿಡು, ಹೋಯ್ತಾವನಿ.
ಇದೇನಣ್ಣ? ಮದ್ದೂರ್ ಹತ್ರ ಆಗದ ಪೊಲೀಸ್ನವ್ರು ಇಲ್ಲ ಅವ್ರೆ. ಏ, ನಡಿ ನಡಿ. ಉಂಕಣ.
ಏ, ಒಂದ್ ದಿವಸ ಆದ್ರೂ ಚಂದ, ಎರಡ್ ದಿವಸ ಆದ್ರೂ ಚಂದ. ಯಾಕ್ಲ ತಂದ್ಲು ಕಾಪಿ ಕೊಟ್ಬಿಟ್ಟು ಬಾಯಿ ಮುಚ್ಕೊ ಅಟ್ಟಿ ಒಳಕ್ ಹೋಗ್ಬೇಕು. 12 ಆಡ್ತಾಳೆ.
ಓಲಿ ಬಿಡಣ. ಊರಲ್ಲಿ ಹೆಣ್ ತಂದಿ ಮದ್ವಾಗಿದ್ದ ಕರ್ಣ ಸಿಲ್ಲಿ ಅರುಣ. ಹೆಣ್ಣು ಮಗ ಆಗದೆ ಗಂಡ ಆಗ್ಲಿಲ್ಲ ಅಂತ ಇನ್ನೊಂದು ಮದ್ವಾಗಕ್ ಹೋಗವನೆ ಗಂಡ್ ಬೇಕು ಅಂತ ಕರ್ಣ. ಆ ಹೆಣ್ಗೂ ಗಂಡ್ಗೂ ಅಡಿತಾ ಇಲ್ವಂತೆ, ಅರುಣಂಗೂ ಅರುಣನ್ ಎಡ್ತ್ಕುವೆ.
ಆಗುನು ಆಯ್ತಾನೆ, ಐದ್ನೋ ಆರ್ನೋ ಒಂದೇ ಸತಿ ಆಗುವನ್ನಪ್ಪೋ. ಆ ಕೆಸ್ತೂರೆಣ್ಣ ಕ್ವಾಣಕ್ ಬಿಟ್ಬಿಟ್ಟು ಅಡ್ಗೆ ಮಾಡು ಅಂದ್ಬಿಟ್ಟು ಇನ್ನ ಐದಾರು ಜನ ಎಡ್ತಿದ್ದೀರಾ ಗಾರ್ಮೆಂಟ್ಸ್ ಕಳ್ಸಿದ್ರಿ. ಆಲೂರಲ್ಲಿ ಮುಂದೆ ಸತಿಗೆ ಅವನೇ ಪಂಚಾಯತಿ ನಿಂತ್ಕೊಂಡು ಗೆಲ್ಬೋದು. ಅಪ್ಪ ಭಗವಂತ, ನಾನು ಸಂಕಟ ಪಟ್ಟಿ ಸತ್ರೆ ನೀನು ಉಂಡಿ ಉಮಾಯಕ್ಕೆ ಕುಣಿತೀಯೇ. ಈಗ ಅರುಣನ ಮದುವೆಗೆ ಹೋಯ್ತೀನಿ ಅಂತ ಅಂತೀಯೇ. ಮೂರಾಣಿ ಲುಂಗಿಯ ಸುತ್ಕೊಂಡು ನೀನು ನಿಂತಿದ್ದೀಯೇ ಪರಾತಿಥಿ ಶೋಭನ ಅಂತ ಹೋಗಪ್ಪೋ. ಅಲ್ಲಾಡ್ಬೇಡ ಕಣವ.
ನಾವು ಆ ಅರುಣನ್ ಮದ್ವೆಗೆಲ್ಲ ಹೋಯ್ತಿರ್ಲಿ ಕಣ, ಇಂಥ ಮನೆ ಕಷ್ಟದಲ್ಲಿ ಹೋಗುನೆ. ಅವನು ನಿನ್ ದೊಡ್ಡತರ ನೋಡಿ ಹೇಳುದಿಲ್ಲ ಕರಿಯ ಬರುಕಿಲ್ಲ ಅಂತ ಬಾಯಿಗೆ ಬಂದಂಗ್ ಬೋದಾಕ್ಬಿಡ್ತಾನೆ ಕಣ. ಒತ್ತರ ಸಿಕ್ಕಿದ್ರೆ ಅರುಣನ್ಗೆ ಆ ಮದ್ವೆಗೆ ಹೋಗಿದ್ ಬಂದ್ಬಿಡ್ತೀನಿ. ಅದೇನೋ ಹಿರಿ ಹೆಡ್ತಿ ಕಡಿಯೋರು ಅದೇನೋ ಟಾಟಾ ಸುಮಕ್ಕೆ ದೊಣ್ಣೆದುವೆ ಮಚ್ಚು ಹಾಕ್ತಾ ಇದಾರಂತೆ. ಅರುಣನ್ಗೆ ಹೊಡೆದೋರೋ ನನಗೆ ಹೊಡೆದೋರೋ, ಆ ತಾಲಿ ಕಟ್ಟೋರೋ ಬಿಟ್ಟರೋ ನಾ ಉಣ್ಕ ಬಂದ್ಬಿಡ್ತೀನಿ. ಅವ್ನ ಹೆಂಗಾರ ಕಟ್ಕಲಿ, ಮದ್ವನಾರ ಹಾಕಲಿ.
ಅದಕ್ಕೆ ಕಣಪ್ಪ ನಮ್ಮ ಅಪ್ಪ ಹೇಳ್ತಿದ್ದದ್ದು, ಲೋ ಮಗ ಗುದ್ದಾಟಕ್ಕೆ ಮುಂದಾಗ ಹೋಗ್ಬೇಡ, ಬುಂಡೆ ಹೊಡೆದೋಯ್ತವೆ, ತಿರುಗಂಚಿಗೆ ಹಿಂದಾಗ ಹೋಗ್ಬೇಡ, ಬಾಡ್ ತೀರೋಯ್ತವೆ ಅಂತ. ಅವನು ಕೈ ಬಾಯ್ಲಿ ಅರುಣಂತಾವು ಸಣ್ಣಕ್ಕೆ ಅನ್ನವ ಹಾಕಿಸ್ತಾನೆ, ಹೊಸಿ ಕಾಸು ಅದೇ ಒಂದ್ ವರ್ ದಿಸ್ಕ ಆಗುವಷ್ಟ ಫೋನ್ ಇಸ್ಕಂದಿ ಬರೋಗಪ್ಪೋ. ಯವ್ವ ನೀನ್ ಮಾತ್ರ ಅಣ್ಣ. ರಾಮನಗರ ತಾವು ರೂಪುಗೊಂಡು ಕೂತಂಗೆ ಕೂತವಳೆ. ಬಡ್ಕೋನು ನಾನು, ಓದದ್ದು ನಮ್ಮ ಅಪ್ಪನ ಆಸ್ತಿ, ಓದದ್ದು ನಮ್ಮ ಅಪ್ಪನ ಆಸ್ತಿ, ಉಂಡೋಳು ಇವಳು ಕಾಲ ಕರಿಯೋ. ಅಪ್ಪ ಭಗವಂತ.
ಅಣ್ಣ, ನೀ ಬರೋಲ್ಲ ಅಣ್ಣ, ಕೆಸ್ತೂರು ಹತ್ರದಲ್ಲದೆ ಹಿರಿ ಹೆಡ್ತಿ ಕಡಿಯೋರು ಬರ್ತಾ ಇದಾರಂತೆ, ಆಲೆ ಮಾತಾಡಿ ಬಿಟ್ಟಿ. ನೀ ಬಂದಿಯ ಹೆಂಗಣ್ಣ ಮದ್ದೂರಲ್ಲೇ ಮದುವೆ?
ಮೇ ಅರುಣ ಬೇಕಾದ ಮನ್ಸ ಕಾರ್ಯಗಡದಲ್ಲಿ 2 ರೂಪಾಯಿ ಇದ್ರು ಕೊಟ್ಬಿಡವ ಮುಯ್ಯ ಹಾಕ್ಲಿ.
ಬೇಡ ತಡಿ, ಇಲ್ಲೇ ಕೊಟ್ಟನು.
ಏ, ನಿಮ್ಮ ಅಣ್ಣ ಹೆಸರು ಬರ್ಸು.
ಅಕ್ಕೋ. ಅಕ್ಕೋ.
ಮೇ, ಯಾರ ಹೆಸರು ಬರ್ಸೋದ್ ಬೇಡ. ಬೊಮ್ಮದೇವ್ರ ಗುಡಿ ತಾವು ಮದುವೆ ಏನ್ಲೋ.
ಹಾ.
ಮಾಚಳ್ಳಿ ಗೇಟಕ್ ಬರೋದ್ಕ ಉಣ್ಕ ಹೊಂಟ್ ಬರೋಗೋ.
ಅಣ್ಣ, ಬೇಡ ಬುಡಕ್ಕ, ಮುಯ್ಯನ್ ದುಡ್ಡಿಲ್ವಂತ ಕಣ. ಅವನೇನ್ ಮದ್ವೆ ಆಯ್ತಾ ಅಂದಾನೆ, ಕದ್ ಮದ್ವೆ ಆಯ್ತಾ ಅವನೇ ಅಂತ.
ವಾ.
ಆ ಹಿರಿಯಡ್ತಿ ಕಡೆಯವ್ರು ಮಾಚಾಳಿ ಬಿಟ್ಟಿದಾರಂತೆ.
ಕದ್ದೆ ಆಗ್ಬೇಕು ನೀನು.
ಏನೇನಾದದೋ ನಾ ಕಾಣೆ.
ಪರ್ಮಿಷನ್ ಕೊಟ್ಟೆ
ಅರುಣಂಗಾರ ಹೊಡ್ಕಲಿ, ಏನಾರ ಮಾಡ್ಕಲಿ, ನಾ ಉಣ್ಕ ಬಿರುಂ ಬಂದ್ಬಿಡ್ತೀನಿ. ನೀ ಬಂದಿ ಏನಣ್ಣ?
ಅಯ್ಯೋ ಲಪ್ಪ, ನಾನು ಅರುಣನ ಚೌಟ್ರಿ ಅರುಣನ ಮದುವೆಗೆ ಲಾರಿ ಹತ್ಬಿಟ್ಟು ಬಾಡಿ ನಿಂತ್ಕೊಂಡು ಬೊಮ್ಮದೇವ್ರ ಗುಡಿ ತಾವು ಒಂದು ಕೊಂಬೆಲೆಯ ಈಸ್ಕಂದಿ, ಮೂರ್ ಇಪ್ಪಡಿಯ ಅನ್ನವ ಸುರಿಸ್ಕೊಂಡು, ಎರಡು ಕೈ ಚೌಟ ಸಾರ ಬಗ್ಗಿಸ್ಕೊಂಡು ತಿಂತಾ ಇದ್ರೆ ಈ ಅಕ್ಕಡವ ತಿಂದಂಗೆ ಆಯ್ತದೆ.
ಪರ್ಮಿಷನ್ ಕೊಟ್ರಿ ಓ, ಎಳ್ದಾಕು.
ನೀನು ಹೋಗಿ ಬರೋಗು ನನಗೆ ಸಂಕಟ, ನಿನಗೆ ಸುಮಾನ. ಅಲ್ಲಾಡ್ತಾನ ಕಣವ.
ಅಣ್ಣ, ಹಂಗಾರೆ ನೀ ಬರುವಂಗ್ ಕಾಣೋದಿಲ್ಲ, ನಾ ಹೋಗಿದ್ ಬಂದ್ಬಿಡೋಣ ಅಣ್ಣ.
ನಾನು ಈ ಸೂಕ್ತಲ್ಲಿ ಅರುಣನ ಮದುವೆಗೆ ಬರೋಕ್ಕಾಗಲ್ಲ.
ಅರುಣ ಏನಾರ ಅಂದ್ರೆ ಏನ್ ಮಾಡೋದು?
ಯಾರು?
ಅರುಣ್ ಅಣ್ಣ.
ಅರುಣ ಯಾಕಂದನಪ್ಪ, ಅವನೇ ಸೌರ್ಸ್ಕೋದ್ ಕಷ್ಟ ಆಗತ್ತೆ.
ಏನ್ ಸರಿಯಾಗಿ ಸರಿಯಾಗಿ ಹಿಡಿದ್ರು ಮಾತ್ರ ನಿನ್ನ.
ಕಷ್ಟ ಬಂದಾಗ ಜೊತೆಲಿದ್ದ ಸ್ನೇಹಿತರು ಸುಧಾ ದೂರ ಆಗೋಯ್ತಾರೆ ಅಂತಾರೆ ಕಣ. ಆದ್ರೆ ನಾನ್ ಅಂತೋನಲ್ಲ. ಅರುಣಣ್ಣನ್ ಮದ್ವೆಗೆ ಹೋಗಿ ಸರ್ನ್ ಹೋಗಿ ಬರಂ ಬಂದ್ಬಿಡ್ತೀನಿ. ನಾನ್ ಬರೋಗಿಂಟಣ್ಣ ಒಂದೇ ಮರ ದಂಡಲ್ಲಿ ಕೂತಿದ್ದೀರಿ. ನೀವಿಬ್ರು ಏನು ಮಾಡ್ಕೋಬೇಡಿ, ಜೀವಂತವಾಗಿರಿ.
ನಿನ್ ಬಾಯಿ ಸೇದಾಗ ಹೋಗು. ಆಸ್ತಿ ನೋವು ಕಾಣಿಸ್ಕೊಂಡ್ ಕೂತ್ಕೊಂಡು ಈಗ ಏನು ಬೇರೆ ಮಾಡ್ಕೋಬೇಕಂತೆ. ಬೈಲ್ಮುಂಡಕ ಎಲ್ಲಾರ್ನು ಇಂಥವ್ರನ್ನೇ ಸೇರ್ಸ್ಕೊಂಡ್ ಕೂತ್ಕೊಂಡು ಆಟಿತಾವು. ಇದ್ಯಾಕೋ? ಇದ್ಯಾಕೋ?
ನಿಗ್ರೋಗವನೇ ಬಂಧು ಬಳಗ ಎಲ್ಲ ಸೀರೆಯ ತತ್ತದೆ ದಿಕ್ಕಡಿಸ್ಕವ ಅಂತ ಮಾಡಿದ್ದವು.